Welcome to Wishful Aduge Mane.
Welcome to Wishful Aduge Mane. ಇವತ್ತು ಎಲೆಕೋಸಿಂದ ಸೂಪರ್ ರೆಸಿಪಿ ಪ್ರತಿಭಾ.
ಹೌದು ಆಶಾ, ತುಂಬ ಡಿಫ್ರೆಂಟು, ತುಂಬ ಹೆಲ್ದಿ, ತುಂಬ ಮೌತ್ ವಾಟರಿಂಗ್ ರೆಸಿಪಿ. ನೀವು ಈ ರೆಸಿಪಿ ಎಲ್ಲಿ ನೋಡಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ಇವತ್ತಿಂದ ಈ ರೆಸಿಪಿ ಮಾಡ್ತಾ ಇದ್ದೀವಿ. ಇಲ್ಲಿ ನನಗೆ ಇವತ್ತೆ ಮಾರ್ಕೆಟಲ್ಲಿ ಆಶಾ ಚಿಕ್ಕ ಚಿಕ್ಕದು ಈ ಥರ ಎಲೆಕೋಸನ್ನು ಸಿಕ್ಕಿತ್ತು.
ಹ್ಞೂ ಓಕೆ.
ಸೊ ಹಾಗಾಗಿ ನಾನು ಎರಡು ಎಲೆಕೋಸನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಚಿಕ್ಕದಿದೆ, ತುಂಬ ನಾಟಿ ಇದೆ, ಅದ್ರ ಜೊತೆ ಆಶಾ ತುಂಬ ಎಳೆದಿದೆ.
ಹ್ಞೂ ಎಳೆದಿದೆ, ಕರೆಕ್ಟು.
ಹೌದು, ಹಾಗಾಗಿ ಇವಾಗ ಇದನ್ನು ನಾವು ಫಸ್ಟ್ ವಾಶ್ ಮಾಡ್ಕೋಬೇಕು.
ಹ್ಞೂ
ನಮ್ಮ ಮೇಲ್ಗಡೆದು ಒಂದೊಂದು ಲೇಯರನ್ನು ತಕ್ಕೊಂಡಿದ್ದೀನಿ ಆಲ್ರೆಡಿ.
ಹ್ಞೂ ಹ್ಞೂ
ಸೊ ಮೇಲ್ಗಡೆದು ನೀವು ಒಂದು ಎರಡೆರಡು ಎಲೆನ ತಕ್ಕೊಂಡ್ಬಿಡಿ. ಅವಾಗ ಏನಾಗುತ್ತಂದರೆ ಮೇಲ್ಗಡೆ ಏನಾದರೆ ಗಲೀಜು ಹತ್ತಿದ್ರೆ ಎಲ್ಲ ಹೊಂಟೋಗ್ಬಿಟ್ಟಿರುತ್ತೆ.
ಹ್ಞೂ ಹೌದು.
ನೋಡಿ ಈ ಥರ ನೋಡಿ, ಎಲೆಗಳು ತಕೊಂಡ ನಂತರ ಇವಾಗ ಏನು ಮಾಡೋಣ ಅಂದರೆ ಇದ್ರದ್ದು ವಾಶ್ ಮಾಡ್ಕೊಳ್ಳೋಣ ಆಶಾ.
ಓಕೆ.
ಸ್ವಲ್ಪ ನೀರು ಹಾಕಿಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ನೋಡಿದ್ರೇ ತಿನ್ನಬೇಕು, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಎಲೆಕೋಸು.
ಹೌದು, ಫ್ರೆಶ್ ಆಗಿದೆ ನೋಡು.
ಹೌದು, ಇವಾಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ಇವಾಗ ಇದನ್ನೊಂದು ಸ್ವಲ್ಪ ಈ ಥರ ತಕ್ಕೊಳ್ಳೋಣ ಆಶಾ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಇವಾಗ ಏನು ಮಾಡೋಣ ಅಂದರೆ ಎಲೆಕೋಸನ್ನು ಕಟ್ ಮಾಡಬೇಕಾದ್ರೆ ನಾವು ಸಣ್ಣದಾಗಿ ಕಟ್ ಮಾಡ್ತಾಯಿಲ್ಲ, ಇವತ್ತೇ ಒಂದು ಸಲ ರೌಂಡ್ ರೌಂಡಾಗಿ ಕಟ್ ಮಾಡ್ತಾ ಇರೋದು.
ಹ್ಞೂ ಓಕೆ.
ಸೊ ಆದಷ್ಟು ಕೇರ್ಫುಲ್ಲಾಗಿ ಮಾಡಿ, ಇಲ್ಲಾಂದರೆ ಎಲ್ಲ ಲೇಯರ್ಸ್ ಬಿಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಲೇಯರ್ಸ್ ನಮಗೆ ಜಾಸ್ತಿ ಬಿಟ್ಕೋಬಾರ್ದು, ಇದೇ ಥರ ಇರಬೇಕು ನೋಡಿ. ಮತ್ತು ಥಿಕ್ನೆಸ್ಸು ತುಂಬ ಕಡಿಮೆ ಇಟ್ಕೋಬೇಡಿ, ಮೀಡಿಯಮಾಗಿ ಇಟ್ಕೊಳ್ಳಿ. ಒಂದೊಂದು ಇಂಚಾದರೆ ನಾವು ಇಟ್ಕೋಬೇಕು. ನೋಡಿ, ಕಟ್ ಮಾಡಬೇಕಾದ್ರೆ ನೀಟಾಗಿ ಕೈನ ಈ ಥರ ಹಿಡಿದ್ಬಿಟ್ಟು ಆಮೇಲೆ ಕಟ್ ಮಾಡ್ಕೊಳ್ಳಿ. ನೋಡಿ, ಮತ್ತು ತುಂಬ ದಪ್ಪನೂ ಇರಬಾರ್ದು, ಇಷ್ಟು ಥಿಕ್ನೆಸ್ ಇದ್ದರೆ ಸಾಕು.
ಹ್ಞೂ
ಸೊ ಎಲ್ಲದನ್ನು ನಾನು ಇದೇ ಥರ ಕಟ್ ಮಾಡ್ಕೊಂಡು ಬರ್ತೀನಿ.
ಓಕೆ.
ನೋಡಿ, ಎಲ್ಲದನ್ನು ನಾನು ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ, ಇಲ್ಲಿ ನೀವು ನೋಡ್ಬೋದು. ಇವಾಗ ಏನು ಮಾಡೋಣ ಅಂದರೆ ಇದನ್ನು ಟಚ್ ಮಾಡೋದು ಬೇಡ ಆಶಾ, ಯಾಕಂದರೆ ಇಲ್ಲಾಂದರೆ ಈ ಥರ ಲೇಯರ್ಸ್ ಉಸ್ತಾನೇ ಇರುತ್ತೆ.
ಓಕೆ.
ನಾವು ಆಲ್ರೆಡಿ ಇದ್ರಾಗ ಲೇಯರ್ಸ್ ಇರ್ತಾವಲ್ಲ, ಹಾಗಾಗಿ ಕೇರ್ಫುಲ್ಲಾಗಿ ಮಾಡಿ ಕೇರ್ಫುಲ್ಲಾಗಿ ಹಿಂಗೆ ಇಟ್ಕೊಂಡಿರೋದು.
ಹ್ಞೂ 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 ಹೌದು.
ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಓಕೆ.
ನೋಡಿ, ಇವಾಗ ಇಲ್ಲೊಂದು ಅಗಲ ಪ್ಲೇಟನ್ನು ತಗೊಂಡಿರೋದು. ಇದ್ರೊಳಗಡೆ ಒಂದು ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ. ಇದಕ್ಕೆ ಕಡಲೆ ಹಿಟ್ಟು ಜಾಸ್ತಿ ಬೇಕಾಗಲ್ಲ ಆಶಾ.
ಓಕೆ, ಅದೇ ಬೋಂಡ ಮಾಡ್ತೀವಲ್ಲ ಅದೇ ಪ್ರತಿಭಾ?
ಹೌದೌದು, ಬೇಸನ್, ಹಸಿ ಕಡಲೆ ಹಿಟ್ಟು.
ಓಕೆ. ಹಾಂ, ಹೌದು.
ನೋಡಿ, ಅರ್ಧ ಕಪ್ಪು ಕಡಲೆ ಹಿಟ್ಟಕ್ಕೆ ಒನ್ ಫೋರ್ತ್ ಕಪ್ಪದಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇರೋದು.
ಓಕೆ.
ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕೊಳ್ಳೋಣ, ಸ್ವಲ್ಪ ಧನಿಯಾ ಪೌಡ್ರನ್ನು ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ.
ಓಕೆ.
ಇಲ್ಲಿ ಗುಂಟೂರು ಬ್ಯಾಡಗಿ ಚಿಲ್ಲಿ ಪೌಡ್ರನ್ನು ಹಾಕೋತಾ ಇದ್ದೀನಿ. ಇದು ಪ್ಯೂರ್ ಗುಂಟೂರು ಬ್ಯಾಡಗಿ ಚಿಲ್ಲಿ ಪೌಡ್ರ್ ಇದೆ. ಯಾರಿಗಾದರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ WhatsApp ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿದರೆ ನಿಮಗೆಲ್ಲ ಪ್ರೈಸ್ ಲಿಸ್ಟ್ ಬರುತ್ತೆ. ಖಾರನ ನೋಡಿಬಿಟ್ಟು ಹಾಕ್ಕೊಳ್ಳಿ. ಇವತ್ತು ನಾವು ಮಕ್ಳಿಗೆ ಮಾಡ್ತಾಯಿದ್ದೀವಿ ಅಂಥೇಳಿ ಖಾರನ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡು ಮಾಡ್ಕೊಳ್ಳೋಣ. ಯಾಕಂದರೆ ಬೇಸಿಗೆ ಕಾಲಲ್ಲಿ ಖಾರ ಜಾಸ್ತಿ ತಿಂದಾಗ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದು.
ಅದ್ರ ಜೊತೆ ಒಂಥರ ಉರಿ ಉರಿ, ಹೊಟ್ಟೆ ಉರಿ ಬರೋದು ಆ ಥರ ಆಗುತ್ತೆ. ಸೊ ಆದಷ್ಟು ನಾವು ಬೇಸಿಗೆ ಕಾಲಲ್ಲಿ ಒಂದು ಸ್ವಲ್ಪ ಖಾರ ಕಡಿಮೆ ತಿಂದರೆ ನಮಗೆ ಯಾವುದೇ ಹೆಲ್ತ್ ಇಶ್ಯೂಸನ್ನು ಬರಲ್ಲ.
ಓಕೆ.
ಸೊ ನೋಡಿ, ಇಲ್ಲೊಂದು ಸ್ವಲ್ಪ ಇದನ್ನು ಹಾಕೋತಾ ಇದ್ದೀನಿ, ಜೀರಿಗೆನ.
ಸ್ವಲ್ಪ ಹಿಂಗನ್ನು ಹಾಕೊಳ್ಳೋಣ, ಯಾಕಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ ಅಂಥೇಳಿ. ಇವಾಗ ಒಂದು ಸರ್ತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ಆಶೆ ಇದಕ್ಕೆ ಉಪ್ಪು ಹಾಕ್ಕೊಂಡಿಲ್ಲ, ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ.
ಹೌದು.
ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ, ಯಾಕಂದರೆ ನಾವು cabbage ಮೇಲ್ಗಡೆ ಉಪ್ಪು ಹಾಕ್ಕೋತಾ ಇಲ್ಲ, ಹಾಗಾಗಿಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು.
ಓಕೆ ಓಕೆ.
ಸೊ ಇದೊಂದು ಸರ್ತಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ನೆಕ್ಸ್ಟ್ ಇದಕ್ಕೆ ಇವಾಗ ನೋಡಿ ಇದಕ್ಕೆ ಒಂದು ಅರ್ಧ ಕಪ್ಪದಷ್ಟು ಫಸ್ಟ್ ನೀರನ್ನು ಹಾಕ್ಕೊಳ್ಳೋಣ.
ಓಕೆ.
ನೀರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಗಂಟು ಇರಬಾರ್ದು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬ್ಯಾಟರು ನಮ್ಗೆ ಗಟ್ಟಿ ಬೇಕಾಗಿಲ್ಲ, ಸ್ವಲ್ಪ ಲೂಸೇ ಇರಬೇಕು ಆಶಾ.
ಓಕೆ.
ಇನ್ನು ನೀವು ಯಾರು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಡೌಟ್ಸ್ ಆಗಲಿ ಕ್ವೆರೀಸ್ ಆಗಲಿ ಇದ್ದರೆ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು.
ಓಕೆ.
ಆಮೇಲೆ Wishful Aduge Maneದು ಯಾವುದೇ ಪ್ರಾಡಕ್ಟ್ಸ್ಗಳು ಅಥವಾ ಐಟಮ್ಸ್ಗಳು ನಿಮ್ಗೆ ಬೇಕಂದರೆ WhatsApp ನಂಬರು ಕೊಟ್ಟಿದ್ದೀನಿ. ಆ WhatsApp ನಂಬರ್ಗೆ ನೀವು WhatsApp ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಪ್ರೈಸ್ ಲಿಸ್ಟು ಕೂಡ ಬರುತ್ತೆ. ಸೊ ಇವತ್ತಿಂದ ಇದು ಹೆಲ್ದಿ ರೆಸಿಪಿ ಮಕ್ಕಳಿಗೆ ನಿಮ್ಮ ಬ್ರೇಕ್ಫಾಸ್ಟು ಕಟ್ಟಲಿ ಅಥವಾ ತುಂಬ ಹೆಲ್ತ್ ಕಾನ್ಷಿಯಸ್ ಇದ್ದಾರೆ, ತುಂಬ ಹೆಲ್ದಿ ತಿಂತಾರೆ ಅಂದಾಗ ನೀವು ಈ ಥರ ಒಂದು ಹೆಲ್ದಿ ರೆಸಿಪಿನ ಮಾಡಿಕೊಡ್ಬೋದು. ಯಾಕಂದರೆ ಇಷ್ಟು ಅಮೌಂಟಲ್ಲಿ ನಮಗೆ ವೆಜಿಟೇಬಲ್ಸ್ ತಿನ್ನೋಕ್ಕಾಗಲ್ಲ.
ಹೌದು.
ನೋಡಿ ಇವಾಗ ಒಂದು ಗಂಟಿಲ್ಲ ಇದ್ರ.
ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬೀಟ್ ಮಾಡ್ಕೊಂಡಿದ್ಯಲ್ವಾ?
ಹೌದೌದು, ಇವಾಗ ಇದ್ರ ಕನ್ಸಿಸ್ಟೆನ್ಸಿ ನಿಮ್ಗೆ ತೋರಿಸ್ತೀನಿ ನೋಡಿ.
ಓಕೆ.
ಇದ್ರ ಕನ್ಸಿಸ್ಟೆನ್ಸಿ ಇದೇ ಥರ ಇರಬೇಕು, ಪೋರಿಂಗ್ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು.
ಹ್ಞೂ ಹ್ಞೂ
ನೀವು ಬಜ್ಜಿ ಬೋಂಡಕ್ಕಿಂತಾನು ಸ್ವಲ್ಪ ತೆಳುವಾಗಿ ಇರಬೇಕು.
ಓಕೆ
ನೋಡಿ ಈ ಥರ ನೋಡಿದರೆ ಮಿಕ್ಸ್ ಆಗಂಗಿಲ್ಲ, ಈ ಥರ ಇರಬೇಕು.
ಓಕೆ
ಇದ್ರಕ್ಕಿಂತ ಒಂದು ಸ್ವಲ್ಪ ಲೂಸ್ ಇದ್ರೂ ನಡೆಯುತ್ತೆ, ಬಟ್ ಗಟ್ಟಿ ಇರಬಾರ್ದು.
ಓಕೆ. ಜಾಸ್ತಿ ತೆಳುನೂ ಇರಬಾರ್ದಲ್ಲ.
ಹೌದೌದು. ಉಪ್ಪು ನೋಡು ಆಶಾ, ಈ ಟೈಮಲ್ಲಿ ನೀವು ಉಪ್ಪು ಖಾರ ಅಥವಾ ಮಕ್ಕಳು ಚಿಲ್ಲಿ ಫ್ಲೇಕ್ಸು ಅಥವಾ ಆರಿಗ್ಯಾನೋ ಇಷ್ಟಪಡ್ತಿದ್ರೆ ಅದನ್ನು ಕೂಡ ನೀವು ಇದ್ರೊಳಗಡೆ ಹಾಕೋಬೋದು.
ಉಪ್ಪು ಸ್ವಲ್ಪ ಬೇಕಾಗುತ್ತೆ ಪ್ರತಿ.
ಬೇಕಾ?
ಹ್ಞೂ, ಸ್ವಲ್ಪ.
ಸಾಕಾ?
ಹಾಂ,
ನೋಡಿ ಇಷ್ಟು ಉಪ್ಪನ್ನು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಈ ಟೈಮಲ್ಲಿ ನೀವು ಮಿಕ್ಸ್ ಮಾಡ್ಕೋಬೋದು. ತುಂಬ ಬೇಗ ಆಗುತ್ತೆ ಈ ರೆಸಿಪಿ. ಗಡಿಬಿಡಿಯಲ್ಲಿ ಮಾರ್ನಿಂಗಲ್ಲಿ ಅಯ್ಯೋ ಇನ್ನು ವ್ಯಾನ್ ಬರೋಕ್ಕೆ ಬರೀ ಹತ್ತೇ ನಿಮಿಷ ಇದೆ, ನಾವು ಏನು ಮಾಡಬೇಕು, ಆಫೀಸ್ಗೆ ಹೋಗೋಕ್ಕೆ ಬರೀ ಹತ್ತೇ ನಿಮಿಷ ಇದೆ, ಏನು ಮಾಡಬೇಕು ಅನ್ನೋ ಟೈಮ್ ಈ ಥರ ಇನ್ಸ್ಟಂಟು ಮತ್ತು ದಿಢೀರ್ ಹೆಲ್ದಿ ಬ್ರೇಕ್ಫಾಸ್ಟನ್ನು ನೀವು ಮಾಡಿ ಲಂಚ್ ಬಾಕ್ಸಕ್ಕೆ ಕಟ್ಬೋದು.
ಹೌದು. ಒಂದೊಂದು ಸರಿ ಲೇಟಾಗಿ ಎದ್ಬಿಟ್ಟಿರ್ತೀವಲ್ಲ ಪ್ರತಿಭಾ, ಆ ಟೈಮಲ್ಲಿ
ಹೌದೌದು, ಕೆಲವೊಬ್ಬರು ಇಲ್ಲ ನಾವು ಬ್ರೇಕ್ಫಾಸ್ಟ್ ಮಾಡಲ್ಲ ಅಂದರೆ ಲಂಚ್ ಬಾಕ್ಸಕ್ಕೂ ಕೂಡ ಹಾಕ್ಕೊಡ್ಬೋದು.
ಹಾಕ್ಕೊಡ್ಬೋದು.
ನೋಡಿ ಇವಾಗ ನಾವು ಕಟ್ ಮಾಡ್ಕೊಂಡ್ರು ಅಂತ cabbage ಪೀಸನ್ನು ಇದ್ರ ಒಳಗಡೆ ಹಾಕ್ಕೊಳ್ಳೋಣ. ಇದನ್ನು ನಿಧಾನಕ್ಕೆ ಈ ಥರ ಎರಡು ಮೈ ಹಚ್ಕೋಬೇಕು.
ಓಕೆ.
ನೋಡಿ ಲೇಯರೆಲ್ಲ ಉಚ್ಚುತ್ತೆ, ಕೇರ್ಫುಲ್ಲಾಗಿ. ಇಟ್ಟು ಹತ್ತರೆ ಸಾಕು, ಇದಕ್ಕಿಂತ ಜಾಸ್ತಿ ಹತ್ಕೋಬೇಕು ಅಂತೇನಿಲ್ಲ.
ಹ್ಞೂ ಹ್ಞೂ
ನೋಡಿ, ಇಷ್ಟು ಲೈಟಾಗಿ ಹತ್ತರೆ ಸಾಕು. ಇವಾಗ ನಾವು ಇದನ್ನು ನೋಡಿ, ಇಲ್ಲಿ ನಾನು ಒಂದು ಕಬ್ಬಿಣದ್ದೇ ತವೆ ಇಟ್ಕೊಂಡಿದ್ದೀನಿ, ದೋಸಾ ತವೆನ. ಇವಾಗ ಒಂದು ಸ್ವಲ್ಪ ಮೀಡಿಯಮ್ ಆಗಿ ಹೀಟ್ ಆಗಿದೆ.
ಓಕೆ.
ಮೀಡಿಯಮ್ ಆಗಿ ಬಿಸಿ ಆದಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ.
ಸಾಕಾಗುತ್ತಲ್ಲ?
ಸಾಕು ಆಶಾ, ಯಾಕಂದರೆ ಹೆಲ್ದಿಯಾಗಿ ಮಾಡ್ತಾಯಿದ್ದೀವಿ.
ಹಾಂ.
ಬೇಸಿಗೆ ಟೈಮಲ್ಲಿ ಕರ್ದುದೆಲ್ಲ ತಿಂದರೆ ನೀರು ಜಾಸ್ತಿ ಕುಡುತ್ತೆ, ಹೊಟ್ಟೆ ಉಬಾರು ಹಿಡಿಯುತ್ತೆ, ಹಾಗಾಗಿ ತೊಂದರೆ ಆಗಬಾರ್ದು ಅಂತ ಹೇಳಿಬಿಟ್ಟು ಇವಾಗ ನಾವು ಏನು ಕ್ಯಾಬೇಜನ್ನು ಡೀಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಕಡಲೆ ಹಿಟ್ಟಲ್ಲಿ, ಅದನ್ನು ತೆಗೆದುಬಿಟ್ಟು ಈ ಥರ ಇಟ್ಕೊಳ್ಳೋಣ.
ಹ್ಞೂ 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 ಓಕೆ.
ನೀಟಾಗಿ ಕೇರ್ಫುಲ್ಲಾಗಿ ಮಾಡಿ ನೋಡಿ. ಒಂದೇ ಸರ್ತಿಗೆ ಜಾಸ್ತಿನೂ ಇಟ್ಕೋಬೋದು ತವೆ ದೊಡ್ಡದಿದ್ದರೆ.
ಹೌದು.
ನಮ್ಮ ಕಡಲೆ ಹಿಟ್ಟು ಆಗಂಗಿಲ್ಲ, ನಾವು ಕಡಲೆ ಹಿಟ್ಟು ತಿನ್ನಂಗಿಲ್ಲ ಅಂದವರು ಜೋಳದ ಹಿಟ್ಟಲ್ಲಿ ಕೂಡ ಈ ರೆಸಿಪಿ ಮಾಡ್ಕೋಬೋದು.
ಹ್ಞೂ. ಓಕೆ.
ಈ ಥರ ಮಾಡಿಕೊಟ್ರೆ ಯಾರು ಬೇಡ ಅಂತಾರೆ ಬಾಕ್ಸ್ ಒಯ್ಯೋಕ್ಕೆ ಆಶಾ?
cabbage ತಿನ್ನಲ್ಲ ಅನ್ನೋರು ಕೂಡ ತಿಂತಾರೆ ಪ್ರತಿಭಾ.
ಹೌದೌದು. ನೋಡಿ, ಲೇಯರ್ಸ್ಗಳು ಉಚ್ಚಿರೋದು ಕೂಡ ನೀವು ಈ ಥರ ಇಟ್ಕೋಬೋದು ರೌಂಡಾಗಿ ಮಾಡಿಕೊಂಡು.
ಹ್ಞೂ. ಓಕೆ.
ಸಡನ್ನಾಗಿ ಇಲ್ಲ ಸೈಡಿಂದ ಲೇಯರ್ಸ್ ಹುಚ್ಚು ಬಂದಿದೆ ಅಂದರೆ ನೀವು ಈ ಥರ ಇಟ್ಕೋಬೋದು. ಆವಾಗ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಹಾಕಿ, ಆವಾಗ ಒಂದಕ್ಕೊಂದು ಜಾಯಿನ್ ಆಗಿ ನೀಟಾಗಿ ಬೈಂಡ್ ಆಗುತ್ತೆ. ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಇದನ್ನು ಜಾಸ್ತಿ ಇಲ್ಲ ಅಂದ್ರೆ ಆಶಾ ಒಂದು ಎರಡು ಮೂರು ತಿಂದ್ರೂ ಸಾಕು, ಹೊಟ್ಟೆ ಚೆನ್ನಾಗಿ ತುಂಬುತ್ತೆ.
ಹ್ಞೂ.
ಮತ್ತು ಕ್ಯಾಬೇಜಲ್ಲಿ ವಾಟರ್ ಕನ್ಸಿಸ್ಟೆನ್ಸಿ ಜಾಸ್ತಿ ಇರೋದ್ರಿಂದ ನಮ್ಮ ಡಿಹೈಡ್ರೇಷನ್ ಪ್ರಾಬ್ಲಮ್ಮು ಕೂಡ ಆಗಂಗಿಲ್ಲ.
ಓಕೆ. ಹ್ಞೂ. ಓಕೆ.
ಬಟ್ ಚೆನ್ನಾಗಿ ಬೇಯಬೇಕು, ಹಸಿ ಇರಬಾರ್ದು.
ಹಸಿ ಇರಬಾರ್ದಲ್ಲ.
ಹ್ಞೂ ನೋಡಿ, ಒಂದು ಪ್ಯಾನಲ್ಲಿ ಎಷ್ಟು ಹಿಡಿಸುತ್ತೆ ಅಷ್ಟೇ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ.
ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ.
ಓಕೆ.
ಇವಾಗ ನೋಡಿ, ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇದೆ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಫ್ಯೂ ಡ್ರಾಪ್ಸ್ ಅಷ್ಟೇ, ಜಾಸ್ತಿ ಏನಿಲ್ಲ.
ಹಾಂ.
ನೋಡಿ, ಎಣ್ಣೆ ಹಾಕಿದ ನಂತರ ಚ ಕಪ್ಪು ಎಳ್ಳು ಅದು ಹಾಂ ಅದು ಉದುರಿಸೋಣ.
ಹ್ಞೂ, ಕಪ್ಪು ಎಳ್ಳು ಬರುತ್ತಲ್ಲ. ಹಾಂ ಹಾಂ.
ನೋಡೋಕ್ಕೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತ ಬಿಳಿ ಎಳ್ಳು ಇದ್ರೂ ಉದುರಿಸ್ಕೋಬೋದು.
ಮಕ್ಕಳಿಗೂ ಇಷ್ಟ ಆಗುತ್ತೆ. ಓಕೆ, ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ ಪ್ರತಿಭಾ.
ಹ್ಞೂ ಹೌದೌದು.
ಬರ್ಗರ್ ಅಂತ ತಿಂದ್ಬಿಡ್ತಾರೆ ಮಕ್ಕಳು.
ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಇವಾಗ ಎಳ್ಳೆಲ್ಲ ಉದುರಿಸ್ ನಂತರ ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇದೆ. ಇದೆಲ್ಲ ಪ್ರೊಸೆಸ್ ಲೋ ಫ್ಲೇಮಲ್ಲಿನೇ ಮಾಡ್ಕೋಬೇಕು.
ಓಕೆ.
ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿ ಒಂದು ಅರ್ಧ ನಿಮಿಷ ಬಿಡೋಣ ಆಶಾ, ಸಾಕು.
ಸಾಕಲ್ಲ? ಹಾಂ.
ನೋಡಿ, ಅರ್ಧ ನಿಮಿಷ ಆಗಿದೆ, ಇದನ್ನು ತಕ್ಕೊಳ್ಳೋಣ ಅಂತೆ.
ಓಕೆ.
ನೋಡಾಶಾ,
ಹಾಂ, ಅದಾಗೆ ಬಿಡ್ತದೆ ನೋಡು ಪ್ರತಿ.
ಹೌದು ನೋಡಿ, ನಿಧಾನಕ್ಕೆ ಇವಾಗ ಇದನ್ನು ತಿರುಗಿಸ್ಕೊಳ್ಳೋಣ.
ಓಕೆ.
ನೋಡಿ, ಕಲರು ಚೇಂಜ್ ಆಗಿದೆ, ಇಲ್ಲಿ ಇಲ್ಲಿ ಕಲರ್ ಚೇಂಜ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹೌದು.
ಎಲ್ಲದೂ ಇದೇ ಥರ ತಿರುಗಿಸ್ಕೊಳ್ಳೋಣ.
ಓಕೆ.
ನೋಡಿ, ಈ ಸೆಂಟ್ರಲ್ಲಿ ಇದ್ದಿರೋದು ಚೆನ್ನಾಗಿ ರೋಸ್ಟ್ ಆಗಿದೆ.
ಹ್ಞೂ.
ಫ್ಲೇಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ವಲ್ಲ, ಆ್ಯಕ್ಚುಲಿ ಈ ಥರ ಆದರೆ ಇನ್ನೂ ಒಳ್ಳೆಯದೇ, ಕ್ರಿಸ್ಪಿಯಾಗಿ ಬರುತ್ತೆ.
ಹೌದು.
ನಿಮ್ಗೆ ಸಾಫ್ಟ್ ಬೇಕಾ ಕ್ರಿಸ್ಪಿ ಬೇಕಾ ಅದ್ರ ಮೇಲೆ ನೀವು ಇಲ್ಲಿ ಹಾಕೋಬೋದು,
ಓಕೆ, ನಾನ್ ಸ್ಟಿಕ್ಕಲ್ಲಿ ಬೇಕಾದ್ರೂ ಮಾಡ್ಕೋಬೋದಲ್ಲ ಪ್ರತಿಭಾ?
ಮಾಡ್ಕೋಬೋದು. ಬಟ್ ಆದಷ್ಟು ಕಬ್ಬಣದ್ದು ಯೂಸ್ ಮಾಡಿದರೆ ಹೆಲ್ತ್ಗೂ ಒಳ್ಳೆಯದಲ್ಲ.
ಓಕೆ. ಹ್ಞೂ. ಹೌದು
ಸ್ವಲ್ಪ ಕಬ್ಬಣದಲ್ಲಿ ಸ್ಟಿಕ್ ಆಗುತ್ತೆ ಅಂತ ಅಂತಾರೆ ಜನ, ಬಟ್ ಚೆನ್ನಾಗೆ ನಾವು ಎಣ್ಣೆ ಹಚ್ಚಿ ಇಟ್ಟರೆ ಚೆನ್ನಾಗಿರುತ್ತೆ.
ಹೌದು. ಹಾಂ ಹಾಂ.
ನೋಡಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಅಂದರೆ ಬೇಗ ಬೇಗ ಆಗ್ತಾಯಿದೆ. ಕಬ್ಬಣದ ತವೆನ ಯೂಸ್ ಮಾಡಬೇಕಂದ್ರೆ ತೊಳೆದ ನಂತರ ಶ ಎಣ್ಣೆ ಹಚ್ಚಿಬಿಟ್ಟು ಮೇಲ್ಗಡೆ ಮುಚ್ಚಳನ ಮುಚ್ಚಿ ಇಟ್ಬಿಡೋದು.
ಸ್ವಲ್ಪ ಎಣ್ಣೆ ಉಜ್ಜಿ. ಹ್ಞೂ
ನೆಕ್ಸ್ಟ್ ಡೇ ಬೆಳಗ್ಗೆಗೆ ಒಂದು ಸರ್ತಿ ಬಟ್ಟೆಯಿಂದ ಒರೆಸ್ಕೊಂಡು ಯೂಸ್ ಮಾಡ್ಕೋಬೇಕು.
ಹ್ಞೂ.
ನೋಡಿ ಎಲ್ಲದನ್ನು ತಿರುಗಿಸ್ಕೊಂಡಾಯ್ತಲ್ಲ. ಫ್ಲೇಮನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ತಿರುಗಿಸ್ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮತ್ತೆ ಮೇಲ್ಗಡೆ ಮುಚ್ಚಳನ ಮುಚ್ಚಿ ಇದೊಂದು ಅರ್ಧ ನಿಮಿಷ ಸಾಕು.
ಓಕೆ. ಹ್ಞೂ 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 ಹ್ಞೂ
ನೋಡಿ ಇವಾಗ ಅರ್ಧ ನಿಮಿಷ ಆಗಿದೆ ಅಲ್ಲ ಶಾ, ಇವಾಗ ತಕ್ಕೊಳ್ಳೋಣ.
ಹ್ಞೂ. ವಾವ್, ನೋಡು ಪತಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ, ಯಾಕಂದರೆ ಚೆನ್ನಾಗಿ ಬೈದಿದೆ ಆಶಾ ಎಲ್ಲದನ್ನೂ, ಎರಡು ಮೈನೂ ಬೈದಿದೆ, ಹಾಗಾಗಿ ಏನೂ ಟೆನ್ಷನ್ ಇಲ್ಲ ಅನ್ನೋದು.
ಓಕೆ. ಹಾಂ ಹಾಂ. ಹೌದು. ಹ್ಞೂ ಹ್ಞೂ.
ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಇಲ್ಲಿ ನನ್ನ ಮಕ್ಕಳದ್ದು ಬಾಕ್ಸನ್ನು ತಗೊಂಡಿದ್ದೀನಿ. ನೀವು ಬ್ರೇಕ್ಫಾಸ್ಟ್ಗಾಗಲಿ ಅಥವಾ ಲಂಚಕ್ಕಾಗಲಿ ಪ್ಯಾಕ್ ಮಾಡ್ಬೋದು. ಈ ಎಲೆಗಳು ಇದ್ದಾವಲ್ಲ, ಇದನ್ನು ನಾನು ಕೆಳಗಡೆ ಇಟ್ಟಿದ್ದೀನಿ, ಯಾಕಂದರೆ ನೀರು ಬಿಡಬಾರ್ದು, ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಸೇಫಾಗಿಯೂ ಇರುತ್ತೆ ಮಕ್ಕಳಿಗೆ.
ಹೌದು.
ನೋಡಿ ಈ ಥರ ನಾನು ಎಲೆಗಳನ್ನ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಇದ್ರೊಳಗಡೆ ಹಾಕೋತಾ ಇರೋದು. ನೋಡಿ ಈ ಥರ ಫಸ್ಟ್ ಎಲೆಗಳನ್ನ ಇಟ್ಕೊಳ್ಳೋಣ. ಇವಾಗ ನಾವು ಮಾಡ್ಕೊಂಡಿರುವಂಥ ಕ್ಯಾಬೇಜಿದ್ದು ಕಟ್ಲೆಟ್ ಹೆಲ್ದಿ, ಹೌದು, ಅದನ್ನು ಇಟ್ಕೊಳ್ಳೋಣ.
ಹೆಲ್ದಿ ಕಟ್ಲೆಟ್.
ನೋಡಿ
ಎರಡು ತಿಂದರೆ ಸಾಕು ಪತಿ.
ಹೌದು ಆಶಾ, ಎರಡು ತಿಂತಾರೋ ಮೂರು ತಿಂತಾರೋ, ಒಂದು ನಾಲ್ಕು ಹಾಕಿ, ಯಾಕಂದರೆ ಮಿಕ್ಕಿದ್ರೂ ಮತ್ತೆ ಅವರು ಬರ್ತಾ ವ್ಯಾ ಸ್ಕೂಲ್ ವ್ಯಾನಲ್ಲಿನೂ ಕೂಡ ತಿನ್ಕೋಬೋದು.
ಹೌದು.
ನೋಡಿ ನೋಡಿ ಇಲ್ಲಿ ನಾನು ಪಪ್ಪಾಯ ಕೂಡ ತಗೊಂಡಿದ್ದೀನಿ. ಪಪ್ಪಾಯದು ಸಿಪ್ಪೆನ ತಕ್ಕೊಂಡು ಬಿಡೋಣ. ತಕ್ಕೊಂಡ್ಬಿಟ್ಟು ಒಂದು ಸರ್ತಿ ತೊಳೆದ್ಬಿಟ್ಟು ಒರೆಸ್ಕೊಂಡಿರೋದು, ಯಾಕಂದರೆ ನೀರು ನೀರು ಇರಬಾರ್ದು ಅಂತ.
ಓಕೆ. ಹ್ಞೂ.
ಇದನ್ನು ಕೂಡ ಈ ಥರ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಬಿಟ್ಟು ಮಕ್ಕಳಿಗೆ ಈ ಥರ ಹಾಕೋಣ ಅಂತೆ. ನೀವು ಆದಷ್ಟು ಗ್ಲಾಸಿಂದು ಅಥವಾ ಸ್ಟೀಲಿಂದು ರೆಫರ್ ಮಾಡಿ ಬಾಕ್ಸು. ಆವಾಗ ಈ ಥರ ಫ್ರೂಟ್ಸ್ ಎಲ್ಲ ಹಾಕಿದಾಗ ವಾಸನೆ ಬರಲ್ಲ, ಇಲ್ಲಾಂದರೆ ಬಿಸಿಲು ಟೈಮಲ್ಲಿ ವಾಸನೆ ಬರುತ್ತೆ ಅಂತ ಮಕ್ಕಳು ತಿನ್ನಂಗಿಲ್ಲ.
ಹೌದು
ಸೊ ಆದಷ್ಟು ನೀವು ಈ ಥರ ಬಾಕ್ಸನ್ನು ಯೂಸ್ ಮಾಡಿ ನೀಟಾಗಿ ಹೈಜಿನಿಕ್ಕಾಗಿ ನೀವು ಹಾಕ್ಕೊಡಿ ಮಕ್ಕಳಿಗೆ. ಮಿಕ್ಸ್ ಫ್ರೂಟ್ಸು ಕೂಡ ನೀವು ಹಾಕ್ಬೋದು. ನೋಡಿ ಇವಾಗ ಇದಕ್ಕೇ ಸ್ವಲ್ಪ ಕೆಚಪ್ಪು ಕೂಡ ಹಾಕ್ಕೊಳ್ಳೋಣ. ಕೆಲವೊಬ್ಬರು ಮಕ್ಕಳಿಗೆ ಕೆಚಪ್ ಇಷ್ಟ ಆಗುತ್ತೆ.
ಹೌದು.
ನೋಡಿ ಈ ಥರ ಇದನ್ನು ಪ್ಯಾಕ್ ಮಾಡೋಣ. ಸೊ ನೀಟಾಗಿ ನೀವು ಈ ಥರ ಹಾಕಿ ಕುಡಿ. ಹತ್ತು ನಿಮಿಷದಲ್ಲಿ ಬೆಳಗ್ಗೆ ಗಡಿಬಿಡಿಯಲ್ಲಿ ಹೆಲ್ದಿ ಬ್ರೇಕ್ಫಾಸ್ಟ್, ಚಪಾತಿ, ಉಪ್ಪಿಟ್ಟು, ದೋಸೆ, ಇಡ್ಲಿ, ಅವಲಕ್ಕಿ ತಿಂದು ತಿಂದು ಚಿತ್ರಾನ್ನ ತಿಂದು ತಿಂದು ಬೇಜಾರಾದಾಗ ಮಕ್ಕಳಿಗೆ ಈ ಥರ ಯುನೀಕಾಗಿ ಒಂದು ಬಾಕ್ಸನ್ನು ಮಾಡಿಕೊಡಿ. ನಿಮ್ಮ ಮಕ್ಕಳು ಡೈಲಿ ಇದನ್ನೇ ಕೇಳ್ತಾರೆ. cabbage ತಿನ್ನಲ್ಲ ಅನ್ನೋರು ಕೂಡ cabbage ತಿಂತಾರೆ. ಸೊ ಬರೀ ಕ್ಯಾಬೇಜಿಂದ ಕೂಡ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಈ ಥರ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಅನ್ಬೋದು, ಲಂಚ್ ಅನ್ಬೋದು, ನೀವು ಮಾಡಿ ಮಕ್ಕಳಿಗೆ ಕೊಡ್ಬೋದು.
ಓ
ಇವಾಗ ಇದಕ್ಕೆ ನೀರು ಬಿಡಬಾರ್ದಲ್ಲ ಅಷ್ಟೇ, ಕ್ಯಾಪ್ ಹಾಕಿದಾಗ.
ಓ ಹಾಂ ಹಾಂ ಹಾಂ
ಹಾಗಾಗಿ ಮೇಲ್ಗಡೆ ಒಂದೊಂದು ಈ ಥರ ಇದನ್ನ ಇಟ್ಬಿಡೋಣ ನಾವು ಕ್ಯಾಬೇಜಿದ್ದು.
ಓಕೆ. ಹ್ಞೂ ಹ್ಞೂ.
ಆಮೇಲೆ ಇದು ಕೆಚಪ್ಪದ್ದು ಇಲ್ಲೇ ಒಂದು ಸೈಡಿಗೆ ಇಟ್ಬಿಡೋಣ, ಚಿಕ್ಕದು ಬಾಕ್ಸ್. ಇವಾಗ ಇದನ್ನು ಮುಚ್ಚಿಬಿಡೋಣ. ನೀವು ಇದ್ರ ಜೊತೆ curd rice ಆಗಲಿ, ಅನ್ನ ಸಾಂಬಾರಾಗಲಿ ಏನಾದರೆ ಮಾಡಿದರೆ ಇದನ್ನು ಕೂಡ ಕೊಡ್ಬೋದು.
ದಿಢೀರಂತ ಬೇಗನೂ ಆಗೋಗುತ್ತೆ ಪತಿ.
ಹೌದು. ಸೊ ಹೆಲ್ದಿ ಬ್ರೇಕ್ಫಾಸ್ಟ್, ಲಂಚ್, ಮಕ್ಕಳ ಲಂಚ್ ಬಾಕ್ಸು, ನೀವು ಆಫೀಸ್ಗೆ ಹೋಗ್ತಾ ಇದ್ದರೆ ಈ ಥರ ಒಂದು ಹೆಲ್ದಿ ರೆಸಿಪಿನ ಮಾಡ್ಕೊಂಡು ತೊಗೊಂಡೋಗಿ. ಯಾಕಂದರೆ ಬರೀ ಹತ್ತು ನಿಮಿಷದಲ್ಲಿ ನೀವು ಮಾಡ್ಕೊಳ್ಳೋಂಥದ್ದು ಒಂದು ರೆಸಿಪಿ. ನೋಡಿ, ಈ ಥರ ಸ್ಪೂನ್ಗಳು ಕೂಡ ನೀವು ಈ ಥರ ಪ್ಯಾಕ್ ಮಾಡಿ ಮಕ್ಕಳಿಗೆ ಸೇಫಾಗಿ ಕೊಡ್ಬೋದು. ಒಂದು ಟಿಶ್ಯೂ ಪೇಪರ್ ರ್ಯಾಪ್ ಮಾಡಿ ಹಾಕ್ಬೋದು. ಇದ್ರ ಜೊತೆ ನೀವು ಮಜ್ಜಿಗೆ, ಮೊಸರು, ಜ್ಯೂಸು ಅದನ್ನು ಕೂಡ ಕೊಡ್ಬೋದು. ಒಂದು ಟಿಶ್ಯೂ ಪೇಪರು ಕೂಡ ಅಡಿಷ್ನಲ್ ಆಗಿ ಹಾಕ್ಕೋಬೋದು. ಸೊ ನಿಮಗೆ ಇವತ್ತಿಂದ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಲಂಚ್ ಬಾಕ್ಸಕ್ಕೆ ಏನೇನು ಪ್ಯಾಕ್ ಮಾಡ್ತೀರಾ, ಯಾವ ಥರ ಪ್ಯಾಕ್ ಮಾಡ್ತೀರಾ ಅಂತಲೂ ತಿಳಿಸಿ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಗೋಧಿ ಹಿಟ್ಟು, ಚಪಾತಿ, ಪರಾಟ, ಅನ್ನ, ದೋಸೆ, ಇಡ್ಲಿ ಅದನ್ನು ಬಿಟ್ಟು ಕೂಡ ಈ ಥರ ನಮ್ಮ ಥರ ಯಾವ ಥರ ಹೊಸ ರೆಸಿಪೀಸ್ನ ನೀವು ನಿಮ್ಮ ಮಕ್ಕಳ ಲಂಚ್ ಬಾಕ್ಸಿಗೆ ಆಗಲಿ ಅಥವಾ ಆಫೀಸ್ಗೆ ಹೋಗೋರಿಗಾಗಲಿ ಪ್ಯಾಕ್ ಮಾಡ್ತೀರಂತನೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
Thank you.
Thank you.